ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರ ಹೋರಾಟ ಬದುಕು ಮತ್ತು ಬರಹಗಳ ಕುರಿತು ಮುಂದುವರೆದ ಭಾಗವಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದ 1200 ಎಕರೆ ಪ್ರದೇಶದಲ್ಲಿ ಜೀವ ವೈವಿಧ್ಯತೆಯ ತಾಣವಾಗಿ ನಿರ್ಮಾಣಗೊಳ್ಳಲು ನಡೆದ ಪ್ರಯತ್ನ, ಪ್ರಸ್ತುತ ಬೆಂಗಳೂರು ನಗರದಲ್ಲಿ ಇರುವ ಪರಿಸರ ರಕ್ಷಣೆಯ ಕುರಿತು ಸರ್ಕಾರಗಳ ನಿಷ್ಕಾಳಜಿ ಕುರಿತು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಬೆಂಗಳೂರು ನಗರದ ಬಹುತೇಕ ಭೂಭಾಗ ರಿಪೇರಿ ಮಾಡಲಾಗದ ಸ್ಥಿತಿ ತಲುಪಿದೆ. 1978ರಲ್ಲಿ ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸರು ಬೆಂಗಳೂರು ನಗರದ ಅನೇಕ ಕಡೆಗಳಲ್ಲಿ ಗ್ರೀನ್ ಬೆಲ್ಟ್ ಪ್ರದೇಶ ಎಂದು ಗುರುತಿಸಿ ಅಧಿಸೂಚನೆ ಮಾಡಿದ್ದರು. ಅವರಲ್ಲಿದ್ದ ಒಳನೋಟ, ದೂರದೃಷ್ಟಿ ಮೆಚ್ಚಲೇಬೇಕು. ಆದರೆ ಇಂದೇನಾಗಿದೆ? ರಾಜಕೀಯ ನಾಯಕರು ಎಲ್ಲ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ತಮ್ಮ ಸ್ವಂತ ಲಾಭಕ್ಕಾಗಿ ಅಂತಹ ಗ್ರೀನ್ ಬೆಲ್ಟ್ ಅಂಚಿನ ಪ್ರದೇಶಗಳನ್ನು ಡಿನೋಟಿಫೈ ಮಾಡಿ ಕಬಳಿಸುವ ಮೂಲಕ ಅಕ್ಷಮ್ಯ ಅಪರಾಧವನ್ನು ನಿರಂತರ ಎಸಗಿದ್ದಾರೆ. ನಗರದ ಬಗ್ಗೆ ಅವರಿಗೆ ಎಳ್ಳಷ್ಟು ಕಾಳಜಿ ಇಲ್ಲ. ತಮಗೆ ಎಲ್ಲೆಲ್ಲಿ ಲಾಭವಾಗುತ್ತದೆಯೋ ಅಲ್ಲೆಲ್ಲ ಮನಸೋ ಇಚ್ಛೆ ಡಿನೋಟಿಫಿಕೇಶನ್ ಮಾಡಿ ಭೂಮಿಯ ಬಳಕೆಗೆ ದಾರಿ ಮಾಡಿಕೊಡುತ್ತಾ ಬಂದಿದ್ದಾರೆ. ಇಂತಹ ರಾಜಕಾರಣಿಗಳು ಇಂದು ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಮಾತನಾಡುತ್ತಾರೆ. ಇಂದಿನ ರಾಜಕಾರಣಿಗಳ ಪರಿಕಲ್ಪನೆಗಳು ಬೆಂಗಳೂರಿಗೆ ವರವಲ್ಲ, ಶಾಪವಾಗಿ ಪರಿಣಮಿಸಿದೆ. ಶ್ರೀಗಂಧದ ಕಾವಲು ಮತ್ತು ಇನ್ನಿತರ ಅಪರೂಪದ ವೃಕ್ಷ ಸಂಪತ್ತಿನ ಪರಿಸರ ವ್ಯವಸ್ಥೆ ಮಿತಿಮೀರಿ ಹಾಳಾಗಿದೆ. 2002ರಲ್ಲಿ ಬೆಂಗಳೂರು ಯೂನಿವರ್ಸಿಟಿಯ ಉಪಕುಲಪತಿಗಳಾಗಿದ್ದ ಪ್ರೊಫೆಸರ್ ಸಿದ್ದಪ್ಪನವರು ನನ್ನನ್ನು ಒಂದು ದಿನ ಬೆಳಗಿನ ಉಪಹಾರಕ್ಕೆ ಆಹ್ವಾನಿಸಿದರು. ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ಸಿನ 1200 ಎಕರೆ ಭೂಭಾಗವನ್ನು ಜೀವವೈವಿಧ್ಯತೆಯ ತಾಣವಾಗಿಸಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಎಲ್ಲೆಲ್ಲೂ ಹಸಿರು ಸಸ್ಯಕಾಶಿ ನಳನಳಿಸುವಂತಿರಬೇಕು, ನಗರದ ಪರಿಸರ ಮತ್ತು ಹವಾಮಾನ ಅದರಿಂದ ತಂಪಾಗಬೇಕು, ಈ ಭೂಭಾಗ ಆಕ್ಸಿಜನ್ ಬ್ಯಾಂಕ್ ಆಗಬೇಕು, ಜಲನಿಕ್ಷೇಪವಾಗಿ ಪರಿವರ್ತನೆಯಾಗಲೇಬೇಕು ಎಂಬ ಕಾಳಜಿ ಮತ್ತು ದೂರದೃಷ್ಟಿ ಅವರದಾಗಿತ್ತು. ನೆನಪಿಡಿ, ದೇಶದ ಯಾವ ಯೂನಿವರ್ಸಿಟಿಗೂ ಇಷ್ಟೊಂದು ವಿಸ್ತಾರವಾದ ಸ್ವಂತ ಭೂಮಿ ಇಲ್ಲ. ಇದು ಬೆಂಗಳೂರು ವಿಶ್ವವಿದ್ಯಾಲಯದ ಹಿರಿಮೆ ಮತ್ತು ಹೆಮ್ಮೆ. ಆ ಸಂದರ್ಭದಲ್ಲಿ ನನಗೆ ಜೊತೆಯಾದವರು ಯೂನಿವರ್ಸಿಟಿಯ ಝುವಾಲಜಿ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ರೇಣುಕಾ ಪ್ರಸಾದ್. ನಾವು ಬೆಂಗಳೂರು ಯೂನಿವರ್ಸಿಟಿಯ ಭೂಭಾಗವನ್ನೆಲ್ಲ ಸುತ್ತಾಡಿ ಅದನ್ನು ಜೈವಿಕ ವೈವಿಧ್ಯತೆಯ ಪಾರ್ಕ್ ಆಗಿ ಪರಿವರ್ತಿಸುವುದು ಹೇಗೆ ಎಂಬ ಚಿಂತನೆ ನಡೆಸಿದ್ದೆವು, ಕಾರ್ಯಯೋಜನೆ ಹಾಕಿದ್ದೆವು. ಅಂದು ನಾವು ಗುರುತಿಸಿದ್ದ ಬಂಡೆ ಇಂದು ಝುವಾಲಜಿ ಪಾರ್ಕ್ ಎಂದು ಹೆಸರು ಪಡೆದಿದೆ. ಮೊದಲಿಗೆ ನಾವು ಅಲ್ಲಿ ಚರಕ ಮತ್ತು ಸುಶ್ರುತರ ಹೆಸರಿನಲ್ಲಿ ವನಗಳನ್ನು ನಿರ್ಮಿಸಿದೆವು. ಅವರು ವೈದ್ಯ ಪದ್ಧತಿಯಲ್ಲಿ ಬಳಸುತ್ತಿದ್ದ ಸಸ್ಯ ವೃಕ್ಷಗಳನ್ನು ನೆಟ್ಟು ಬೆಳೆಸಿದೆವು. ಅದೇ ರೀತಿಯಲ್ಲಿ ಹಲವಾರು ಬಗೆಯ ವನಗಳ ನಿರ್ಮಾಣವಾಯಿತು. ಸರಿಸುಮಾರು 7,000 NSS ವಿದ್ಯಾರ್ಥಿಗಳ ನೆರವು ಪಡೆದು ಕೆಲಸಗಳಾದವು. ಮಳೆ ನೀರು ಸಂಗ್ರಹಣೆಗೆ ಇಂಬು ಕೊಡುವ ಕಲ್ಯಾಣಿ ನಿರ್ಮಿಸಿದೆವು. ಅಲ್ಲಲ್ಲಿ ಸಣ್ಣ ಸಣ್ಣ ಕೆರೆಗಳ ನಿರ್ಮಾಣವೂ ಆಯಿತು. ಎಂದೂ ಜಲಕ್ಷಾಮ ಬರಬಾರದು ಎಂಬುದು ನಮ್ಮ ಉದ್ದೇಶ. ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದವರು ಅಲ್ಲಿ ತಮಗೆ ಬೇಕಷ್ಟು ನೀರನ್ನು ತಾವೇ ಪಡೆಯುವಂತಾಗಿದೆ. ವಾಟರ್ ಟೇಬಲ್ ಸುಸ್ಥಿತಿಯಲ್ಲಿದೆ. ಅಂತರ್ಜಲ ಮಟ್ಟ ಸುರಕ್ಷಿತವಾಗಿರುವುದರ ಕಾರಣ ಹಸಿರು ನಳನಳಿಸಿದೆ. ವಾತಾವರಣದಲ್ಲಿರುವ ಪ್ರಶಾಂತತೆ ಮತ್ತು ಸೌಂದರ್ಯ ಇಮ್ಮಡಿಸಿದೆ. ಇಲ್ಲಿ ಒಂದು ಮಾತು ಹೇಳಲೇಬೇಕು. ಇದು ಯಾವುದಕ್ಕೂ ನಾವು ಸರ್ಕಾರದ ಅನುದಾನವನ್ನಾಗಲಿ ಯೂನಿವರ್ಸಿಟಿ ಫಂಡ್ಗಳನ್ನಾಗಲಿ ಬಳಸಲಿಲ್ಲ. ಎಲ್ಲವೂ CSR fund ಪಡೆದು ನಿರ್ವಹಿಸಲಾಯಿತು. ನನ್ನ ಪಿಂಚಣಿಯ ಹಣದಲ್ಲೂ ಒಂದಷ್ಟನ್ನು ನಾನು ವ್ಯಯಿಸಿದೆ. ಇದನ್ನು ಹೆಚ್ಚುಗಾರಿಕೆಗಾಗಿ ಹೇಳುತ್ತಿಲ್ಲ. ವಾಸ್ತವ ಏನೆಂಬುದು ಎಲ್ಲರಿಗೂ ತಿಳಿಯಲಿ ಎಂಬುದಷ್ಟೇ ಇದರ ಹಿಂದಿರುವ ಉದ್ದೇಶ. ಈ ಭೂಭಾಗವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವುದಕ್ಕೆ ವಿಪುಲ ಅವಕಾಶಗಳಿವೆ. ಬಹುತೇಕ ಉಪಕುಲಪತಿಗಳಿಗೆ ಈ ಕುರಿತಾಗಿ ಸಮಯವಿಲ್ಲ, ವ್ಯವಧಾನವೂ ಇಲ್ಲ. ರಾಜಕಾರಣಿಗಳಿಗೆ ಬಕೆಟ್ ಹಿಡಿದು ಸಂಪ್ರೀತಗೊಳಿಸುವುದಕ್ಕೆ ಅವರ ಬಹುತೇಕ ಸಮಯ ವ್ಯಯವಾಗುತ್ತಿದೆ. ಬಹುತೇಕರಿಗಿರುವ ಒಳ ಉದ್ದೇಶ ಯೂನಿವರ್ಸಿಟಿಯ ಭೂಮಿಯನ್ನು ರಿಯಲ್ ಎಸ್ಟೇಟ್ ಮಾಫಿಯಾದವರ ಪಾದಗಳಿಗೆ ಅರ್ಪಿಸಿ ಲಾಭ ಮಾಡಿಕೊಳ್ಳುವುದು. ತನ್ಮೂಲಕ ಯೂನಿವರ್ಸಿಟಿಯ ಹಸಿರು ಪರಿಸರವನ್ನು ಕಾಂಕ್ರೀಟ್ ಜಂಗಲ್ ಆಗಿ ಪರಿವರ್ತಿಸುವುದು. ಇದಿಷ್ಟೇ ಆಗಿದೆ ಎಂಬುದನ್ನು ವಿಷಾದದಿಂದಲೇ ಹೇಳಬೇಕಾಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೆರೆಗಳು ಸೇರಿದಂತೆ ಹಲವಾರು ಎಕರೆ ಭೂಪ್ರದೇಶ ಒತ್ತುವರಿಯಾಗಿದೆ. ಅದೆಲ್ಲವನ್ನು ತೆರವುಗೊಳಿಸಿ ಅಲ್ಲೆಲ್ಲ ಹಸಿರು ನಳನಳಿಸುವ ಥೀಮ್ ಪಾರ್ಕುಗಳನ್ನು ಸ್ಥಾಪನೆ ಮಾಡಬಹುದು. ಹೀಗೆ ಮಾಡುವುದರಿಂದ ಆರೋಗ್ಯ ಹದಗೆಟ್ಟು ಜ್ವರಗ್ರಸ್ತಳಾಗಿರುವ ಬೆಂಗಳೂರು ಅಮ್ಮನನ್ನು ಕಾಪಾಡಬಹುದು. ಆದರೆ ಅದಕ್ಕೆ ಬೇಕಾದ ಇಚ್ಛಾಶಕ್ತಿ ಯಾರಲ್ಲೂ ಕಾಣಿಸುತ್ತಿಲ್ಲ. ಬ್ರಾಂಡ್ ಬೆಂಗಳೂರು ಹೆಸರಿನಲ್ಲಿ ಹಸಿರು ಪರಿಸರವನ್ನು ನಾಶ ಮಾಡಿ ಕಾಂಕ್ರೀಟ್ ಕಾಡು ನಿರ್ಮಿಸಿ ಎಲ್ಲೆಂದರಲ್ಲಿ ಮೆಟ್ರೋ ಸೇರಿದಂತೆ ಅನೇಕ ವ್ಯವಸ್ಥೆಗಳನ್ನು ನಿರ್ಮಿಸುವುದರಿಂದ ಬೆಂಗಳೂರು ಖಂಡಿತ ಉದ್ಧಾರವಾಗುವುದಿಲ್ಲ. ಅದರ ಗತ ಇತಿಹಾಸ ಮತ್ತು ವೈಭವ ಮರುಕಳಿಸುವಂತೆ ಮಾಡುವುದು ಇದರಿಂದ ಸಾಧ್ಯವಿಲ್ಲ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.